ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗಿನ್ನೇನು ಗಣೇಶ ಹಬ್ಬ ಬರ್ತಾ ಇದೆ. ಗಣೇಶ ಹಬ್ಬದಲ್ಲಿ ನಾವು ಗಣೇಶನನ್ನು ತರಬೇಕಾದ್ರೂ ಕೂಡ ತುಂಬಾ ನಿಯಮಗಳನ್ನು ಪಾಲನೆ ಮಾಡಬೇಕು. ಹೇಗೆಂದರೆ ಹಾಗೆ ತರೋದಕ್ಕೆ ಬರೋದಿಲ್ಲ. ಹಾಗಾಗಿ ಗಣೇಶನ ತರುವ ವಿಧಾನ ಆಗಿರ್ಬೋದು, ಹಾಗೆ ಗಣೇಶನ ಪೂಜೆಯ ಒಂದು ವ್ರತದ ದಾರ, ಹಾಗೆಯೇ ಸಾಕಷ್ಟು ಒಂದು ಪೂರ್ವ ಸಿದ್ಧತೆಗಳ ಬಗ್ಗೆ ನಾನಿವತ್ತು ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಇದು ಎಲ್ಲರಿಗೂ ಕೂಡ ಉಪಯುಕ್ತವಾಗಿರುತ್ತದೆ. ಮೊದಲು ನಾವು ಗಣೇಶನ ತರಬೇಕಾದ್ರೆ ಏನೆಲ್ಲ ಒಂದು ವಿಧಿವಿಧಾನಗಳ ಅನುಕರಣೆ ಮಾಡಬೇಕು ಅನ್ನೋದಾದರೆ, ಒಂದು ಪ್ಲೇಟನ್ನು ಸಿದ್ಧತೆ ಮಾಡ್ಕೊಳ್ಳಿ. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಅಕ್ಷತೆ ಅಥವಾ ನೀವು ಊಟ ಮಾಡುವಂಥ ಅಕ್ಕಿಯನ್ನು ಹಾಕ್ಕೋಬೇಕು. ನಂತರದಲ್ಲಿ ಒಂದು ತಾಂಬೂಲ ಸಿದ್ಧತೆ ಮಾಡ್ಕೊಳ್ಳಿ, ಎಲೆ, ಅಡಿಕೆ, ಬಾಳೆಹಣ್ಣು. ಮತ್ತು ನೀವು ಅಲ್ಲಿ ಗಣೇಶನ ತರಬೇಕಾದ್ರೆ ಗಣೇಶನಿಗೆ ನೀವು ದುಡ್ಡು ಕೊಟ್ಟು ತರ್ತೀರಿ, ಆದರೆ ತರೋದಕ್ಕಿಂತ ಮುಂಚೆ ಅವರಿಗೆ ತಾಂಬೂಲ ಅಂತೇಳಿ ಒಂದು ಸ್ವಲ್ಪ ದಕ್ಷಿಣೆ ಇಟ್ಟು ನೀವು ಕೊಡಬೇಕಾಗುತ್ತದೆ. 11 ರೂಪಾಯಿ ಆಗಿರ್ಬೋದು ಅಥವಾ 1 ರೂಪಾಯಿನೇ ಆಗಿರ್ಬೋದು. ನಿಮಗೆ ಕೈಲಾದಷ್ಟು ನೀವು ಎಲೆ, ಅಡಿಕೆ, ಬಾಳೆಹಣ್ಣು ಅಥವಾ ಒಂದು ಏನಪ್ಪ ಅಂದರೆ ಖರ್ಜೂರ, ಇದಾದರೂ ಆಗಿರ್ಬೋದು, ಬಾಳೆಹಣ್ಣು ಆದರೂ ಆಗಿರ್ಬೋದು. ಹಾಗೆಯೇ ಒಂದು ಸ್ವಲ್ಪ ದಕ್ಷಿಣೆನ ಇಟ್ಬಿಟ್ಟು ನೀವು ಗಣೇಶನಿಗೆ ಎಷ್ಟು ದುಡ್ಡು ಕೊಡ್ತೀರೋ ಅದರ ಜೊತೆಯಲ್ಲಿ ಅವರಿಗೆ ಈ ಒಂದು ತಾಂಬೂಲವನ್ನು ಕೊಟ್ಟು ಅವ್ರಿಗೂ ನೀವು ಹೇಳ್ಬೇಕು ಒಳ್ಳೇದಾಗ್ಲಿ ಅಂತೇಳಿ. ಅವ್ರ ಹತ್ರ ನೀವು ಕೂಡ ಹೇಳಿಸ್ಕೋಬೇಕು, ನಮಗೆ ಒಳ್ಳೇದಾಗ್ಲಿ ಗಣೇಶನ ತೆಗೆದುಕೊಂಡು ಹೋಗ್ತಾ ಇದೀವಿ ಅಂತೇಳಿ ಹೇಳಿಸ್ಕೊಂಡು ಆ ಒಂದು ಗಣೇಶನ ನೀವು ತರಬೇಕಾದ್ರೆ, ಈಗ ಅಂಗಡಿಯಿಂದ ನೀವು ಗಣೇಶನ ಕೊಂಡುಕೊಂಡ ನಂತರದಲ್ಲಿ ತಕ್ಷಣವೇ ನೀವು ಗಣೇಶನ ಮೇಲೆ ಒಂದು ವಸ್ತ್ರವನ್ನು ಹಾಕಬೇಕು. ಅಂದರೆ ಗಣೇಶನ ಮುಖವು ಯಾರ ಕಣ್ಣಿಗೂ ಕೂಡ ಕಾಣಿಸದೇ ಇರೋ ರೀತಿಯಲ್ಲಿ ನೀವು ಗಣೇಶನನ್ನು ತರಬೇಕಾಗುತ್ತದೆ. ಸ್ವಲ್ಪ ದೊಡ್ಡ ಗಣೇಶ ಅಂದರೆ ಕೈಯಲ್ಲಿ ತರ್ಬೋದು, ಪುಟ್ಟ ಗಣೇಶ ಅಂದರೆ ಒಂದು ತಟ್ಟೆಯನ್ನು ತೆಗೆದುಕೊಂಡು ಹೋಗಿ ಆ ತಟ್ಟೆಯಲ್ಲಿ ಅಕ್ಷತೆ ಹಾಕಿ ಅಕ್ಷತೆ ಮೇಲೆ ನೀವು ಆ ಗಣೇಶನ ಇಟ್ಕೊಂಡು ಬರ್ಬೋದು. ಹಾಗೇನೆ ನೋಡಿ, ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಗಣೇಶನ ಮುಖ ಏನಿರುತ್ತೋ ಅದು ನಿಮ್ಮ ಮನೆಯಲ್ಲೇ ಮೊದಲು ನೋಡ್ಬೇಕೇ ವಿನಃ ಯಾರೂ ಕೂಡ ನೀವು ತರುವಂತ ಗಣೇಶನ ನೋಡಬಾರ್ದು. ಆ ರೀತಿಯಲ್ಲಿ ನೀವು ಗಣೇಶನನ್ನು ವಸ್ತ್ರವನ್ನು, ಕೆಂಪು ವಸ್ತ್ರ ತೆಗೆದುಕೊಂಡು ಹೋಗಿ ಆ ವಸ್ತ್ರದಿಂದ ಕವರ್ ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ಯಾರು ನೋಡದೇ ಇರೋ ರೀತಿಯಲ್ಲಿ ನೀವು ವಸ್ತ್ರವನ್ನು ಹಾಕಿ ಗಣೇಶನ ಮನೆಗೆ ತೆಗೆದುಕೊಂಡು ಬಂದು ನೀವು ಬಾಗಿಲ ಬಳಿ ನಿಂತ್ಕೊಂಡು ಆ ಗಣೇಶನ ನಂತರದಲ್ಲಿ ನೀವು ವಸ್ತ್ರವನ್ನು ತೆಗಿಬೇಕು. ವಸ್ತ್ರ ತೆಗೆದ ನಂತರದಲ್ಲಿ ನೀವು ನಿಮ್ಮ ಮನೆಯಲ್ಲಿ ಯಾರು ಮೊದಲೇ ಮನೆಯೊಳಗೆ ಇರ್ತಾರೋ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅವರು ಆರತಿ ಮಾಡಬೇಕು. ಆರತಿ ಮಾಡಿ ಗಣೇಶನನ್ನು ನೀವು ಬಲಗಾಲು ನೀವು ಒಳಗೆ ಕಾಲಿಟ್ಟು ಅದನ್ನು ನೀವು ಗಣೇಶನ ತೆಗೆದುಕೊಂಡು ಬಂದು ನೀವೆಲ್ಲಿ ಪೀಠವನ್ನು ಸಿದ್ಧತೆ ಮಾಡಿರ್ತೀರೋ ಅದರ ಮೇಲೆ ನೀವು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬೇಕು. ಇದಿಷ್ಟು ವಿಧಿವಿಧಾನಗಳು. ಆಮೇಲೆ ಗಣೇಶನ ತರಬೇಕಾದ್ರೆ ನೀವು ಯಾವುದೇ ಕಾರಣಕ್ಕೂ ಕಾಲಿಗೆ ಚಪ್ಪಲಿಗಳನ್ನು ಹಾಕೊಂಡು ಹೋಗಬೇಡಿ, ಹಾಗೆ ಹೋಗಿ ನೀವು ಗಣೇಶನನ್ನು ತರಬೇಕಾಗುತ್ತದೆ. ನೋಡಿ, ಈಗ ನಾವು ಮೊದಲು ವ್ರತದ ದಾರವನ್ನು ಸಿದ್ಧತೆ ಮಾಡಿಕೊಳ್ಳಬೇಕು. ವ್ರತದ ದಾರ ಸಿದ್ಧತೆ ಮಾಡ್ಕೋಬೇಕು ಅಂತಂದ್ರೆ ಹಸಿ ನೂಲು ಅಥವಾ ಅಂಗನೂಲನ್ನು ತೆಗೆದುಕೊಳ್ಳಿ. 5 ಎಳೆಯ ದಾರಗಳನ್ನು ತೆಗೆದುಕೋಬೇಕಾಗುತ್ತದೆ. ನಂತರ ನಾವು ಒಂದು ಸ್ವಲ್ಪ ಮಟ್ಟಿಗೆ ಅರಿಶಿಣ, ಶ್ರೀಗಂಧ, ಹಾಗೆಯೇ ಒಂದು ಗಂಗಾಜಲ ಆಗಿರ್ಬೋದು ಅಥವಾ ಪರಿಶುದ್ಧ ನೀರನ್ನು ಹಾಕಿ ನೀಟಾಗಿ ಕಲಸ್ಕೊಂಡ್ಬಿಟ್ಟು ಆ ಒಂದು ನೀವೇನು ಒಂದು ದಾರವನ್ನು ಸಿದ್ಧತೆ ಮಾಡ್ಕೋಬೇಕು ಅಂತ ಅನ್ಕೊಂಡಿರ್ತೀರೋ ವ್ರತದ ದಾರವನ್ನು, ಅದಕ್ಕೆ ಅರಿಶಿಣವನ್ನು ಹಚ್ಚಿ ಮಧ್ಯದಲ್ಲಿ ಒಂದೇ ಒಂದು ಸೇವಂತಿಗೆ ಇಟ್ಟು ಒಂದೇ ಗಂಟನ್ನು ಹಾಕಬೇಕು. ಗಣಪತಿ ಪೂಜೆ ಮಾಡುವಂಥ ಸಮಯದಲ್ಲಿ ಒಂದೇ ಗಂಟಿನಲ್ಲಿ ನಾವು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು. ಗೌರಿಗೆ ಅಂತಂದ್ರೆ 16 ಗಂಟೆಗಳನ್ನು ಹಾಕಿ ನಾವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ಹಾಗೇನೆ ನಿಮಗೆ ಗಣೇಶನನ್ನು ತರಬೇಕಾದರೆ ಮತ್ತೊಂದು ನಿಮಗೆ ವಿಷಯ ತಿಳಿಸ್ಲೇಬೇಕು, ತರುವಂಥ ಸಮಯದಲ್ಲೇ ನೀವು ಸಂಪೂರ್ಣವಾಗಿ ಗಣೇಶನನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊಂಬಿಡಿ. ಅಂದರೆ ಎಲ್ಲಾದರೂ ಭಿನ್ನ ಆಗಿದೆಯೋ ಅಥವಾ ಕಾಲು ಕೈ ಎಲ್ಲ ಕಡೆನೂ ಎಲ್ಲಾದರೂ ಹೋಲಾಗಿದೆಯಾ ಎಲ್ಲ ಕಡೆ ನೋಡಿಕೊಂಡು ಮನೆಗೆ ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ಬಂದು ಪ್ರತಿಷ್ಠಾಪನೆ ಮಾಡಿದ್ಮೇಲೆ ನೀವು ನೋಡಿಕೊಂಡ್ರೆ ಅದಕ್ಕೆ ಯಾವುದೇ ರೀತಿಯ ಪರಿಹಾರ ಇರೋದಿಲ್ಲ. ಹಾಗಾಗಿ ನೀವು ಮುಂಜಾಗ್ರತೆಯಾಗಿ ಎಲ್ಲ ತಿಳ್ಕೊಂಡು ತೆಗೆದುಕೊಂಡು ಬರುವುದು ತುಂಬ ಸೂಕ್ತವಾದದ್ದು. ಹಾಗೆ ನೋಡಿ, ಗಣಪತಿಗೆ ನೀವು ಎಕ್ಕೆ ಹೂವುಗಳನ್ನು ತೆಗೆದುಕೊಂಡು ಬಂದು ಹಾರ ಮಾಡಿ, ಅಂದರೆ 108 ಹಾರ ಒಂದು ಹೂವನ್ನು ಪೋಣಿಸ್ಕೊಳ್ಳಿ. ಯಾಕಂದರೆ ನಾವು ದೊಡ್ಡದಾದ ಮಣ್ಣಿನ ಗಣಪ ಇರುತ್ತದೆ. ನಾನು ಮನೆಯಲ್ಲಿ ಪುಟ್ಟದಾದ ಒಂದು ಬೆಳ್ಳಿ ಗಣಪಕ್ಕೆ ಆಗುವಷ್ಟು 21 ಹೂವುಗಳನ್ನು ಹಾಕಿ ಪೋಣಿಸಿ ತಿಳಿಸ್ಕೊಟ್ಟಿದ್ದೇನೆ. ನೋಡಿ, ಒಂದು ವ್ರತದ ದಾರ ಸಿದ್ಧತೆ ಮಾಡ್ಕೊಂಡ್ವಿ, ಎಕ್ಕದ ಹೂವಿಂದ ಹಾರ ಸಿದ್ಧತೆ ಮಾಡ್ಕೊಂಡ್ವಿ. ಹಾಗೆ ನೋಡಿ, ಇದು ತುಂಬ ಮುಖ್ಯವಾದದ್ದು, ಒಂದು ಜನಿವಾರವನ್ನು ನೀವು ತೆಗೆದುಕೊಂಡ್ ಬರ್ಬೇಕಾಗುತ್ತೆ. ಅಂಗಡಿಯಿಂದನೇ ತೆಗೆದುಕೊಂಡು ಬನ್ನಿ, ಒಂದೇ ಒಂದು ಜನಿವಾರ ತೆಗೆದುಕೊಂಡು ಬರಬೇಕು. ಗಣಪತಿಗೆ ನಾವು ಒಂದು ಎಡಗಡೆಯಿಂದ ಬಲಗಡೆಗೆ ಬರೋ ರೀತಿಯಲ್ಲಿ ಒಂದು ಜನಿವಾರವನ್ನು ಹಾಕಿ ನಾವು ಪೂಜೆ ಮಾಡ್ಕೋಬೇಕಾಗುತ್ತದೆ. ಆಮೇಲೆ ಯಾವ ದಿಕ್ಕಿನಲ್ಲಿ ನಾವು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತಂದ್ರೆ ಪೂರ್ವಾಭಿಮುಖವಾಗಿ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ನಾವು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗುತ್ತದೆ. ಅಂದ್ರೆ ನೀವು ಮನೆಯಿಂದ ಹೊರಗಿಂದ ಒಳಗೆ ತರ್ತಿದ್ದಂಗೆ ನೀವು ಆ ಒಂದು ದಿಕ್ಕಿನಲ್ಲಿ ಇಟ್ಟು ಪೂಜೆಯನ್ನು ಪ್ರಾರಂಭ ಮಾಡ್ಕೋಬೇಕು. ನಂತರದಲ್ಲಿ ಸಿದ್ಧತೆ ಅಂತ ಬಂದಾಗ ನೋಡಿ, ಗಣೇಶನಿಗೆ ನೀವು ಅಖಂಡ ದೀಪಾರಾಧನೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಕೆಂಪು ಆರತಿ, ಕೆಂಪು ಒಂದು ನೀರಿಗೆ ನೀವು ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಅದಕ್ಕೆ ನಾವು 2 ತುಪ್ಪದ ದೀಪವನ್ನು ಹಾಕಿ ಸಿದ್ಧತೆ ಮಾಡಿಟ್ಕೋಬೇಕು ಆಗುತ್ತದೆ. ನೋಡಿ, ಈ ಕೆಂಪಾರತಿ ಸಿದ್ಧತೆ ಮಾಡ್ಕೊಂಡಿದ್ದೇವೆ. ಇದು ನೋಡಿ, ಗಣಪತಿಗೂ ಕೂಡ ನಾವು ಒಂದು ಬಾಗಿಣ ಅಂತ ಹೇಳಿ ಪಕ್ಕದಲ್ಲಿ ನಾವು ಇಡಬೇಕಾಗುತ್ತದೆ. ಅಂದ್ರೆ ಇದೊಂದು ತಾಂಬೂಲ ರೀತಿಯಲ್ಲಿ ಒಂದು ಚಿಕ್ಕದಾದ ಪ್ಲೇಟಿನಲ್ಲಿ ಅಕ್ಕಿ ತೆಗೆದುಕೊಳ್ಳಿ, ಅದಕ್ಕೆ ನೀವು ತಾಂಬೂಲ ಇಡಬೇಕು. ಎಲೆ ಅಡಿಕೆ ಬಾಳೆಹಣ್ಣು ಒಂದ್ ಸ್ವಲ್ಪ ಏನ್ ದಕ್ಷಿಣೆ ಆಗುತ್ತೋ ಅದನ್ನ ಇಡಬೇಕಾಗುತ್ತದೆ. ಹಾಗೆ 21 ಸೆಟ್ ಅಂದ್ರೆ 21 ಅಂದ್ರೆ 42 ಎಲೆಗಳನ್ನ ನೀವು ಇಡಬೇಕು. ಒಂದೊಂದು ಒಬ್ಬೊಬ್ಬರಿಗೂ ತಾಂಬೂಲ ಕೊಡೋ ರೀತಿಯಲ್ಲಿ ನೀವು 21 ಅಂತಂದ್ರೆ 42 ವಿಳೆದೆಲೆ. ಹಾಗೇನೆ ಒಂದು ಅರ್ಧ ಗಿಟಕು ಕೊಬ್ಬರಿ ತೆಗೆದುಕೊಳ್ಳಿ, ಅದರಲ್ಲಿ ನೀವು 21 ನೀವು ಅಡಿಕೆಯನ್ನು ಹಾಕೋಬಹುದು. ಹಾಗೇನೆ ಅದರ ನಂತರದಲ್ಲಿ ನಾವು ಒಂದು ಕಾಯಿಯನ್ನು ಇಡಬೇಕಾಗುತ್ತದೆ. ಆಮೇಲೆ 2 ಅಚ್ಚು ಬೆಲ್ಲ ಸಿದ್ಧತೆ ಮಾಡ್ಕೊಳ್ಳೋದಕ್ಕೋಸ್ಕರ ನೀವು ಒಂದು ಅಡಿಕೆ ಪ್ಲೇಟನ್ನು ಸಹ ಉಪಯೋಗಿಸ್ಕೋಬಹುದು. ಇದಿಷ್ಟು ಸಿದ್ಧತೆ ಮಾಡಿ ಗಣಪತಿಯ ಬಲಭಾಗದಲ್ಲಿ ಬರುವಂತೆ ನೀವು ಇದನ್ನ ಇಡಬೇಕಾಗುತ್ತದೆ. ಪೂಜೆ ಎಲ್ಲ ಆದ ನಂತರದಲ್ಲಿ ನೀವು ಇದನ್ನ ದೇವಸ್ಥಾನಕ್ಕಾದ್ರೂ ತೆಗೆದುಕೊಂಡು ಹೋಗ್ಕೊಟ್ರೆ ತುಂಬಾನೇ ಒಳ್ಳೆಯದು. ನಿಮಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗದೆ ಹೋದಾಗ ಅಥವಾ ನಿಮ್ಮ ಹತ್ರದಲ್ಲಿ ಇಲ್ಲದೆ ಹೋದಾಗ ನೀವು ಮನೇಲೇನೆ ನೀವು ಆ ಕಾಯನ್ನು ಒಡೆದು ನಂತರದಲ್ಲಿ ನೀವು ಆ ತಾಂಬೂಲ ಎಲ್ಲವನ್ನು ಕೂಡ ನೀವೇ ಉಪಯೋಗಿಸ್ಕೋಬಹುದು. ಹಾಗೆ ಅಕ್ಕಿ ಬೆಲ್ಲವನ್ನು ಸಿಹಿ ಮಾಡ್ಕೋಬಹುದು. ನೋಡಿ, ಹಾಗೇನೆ ದೊಡ್ಡದಾದ 2 ದೀಪಗಳು ಇಟ್ಟಿದ್ದೇನೆ. ಆಮೇಲೆ ಕಳಸ ಅಂತ ಇಡ್ಲೇಬೇಕು. ಕಳಸ ನಿಮ್ಗಾಗ್ಲೇ ತಿಳಿಸ್ಕೊಟ್ಟಿದ್ದೇನೆ. 3 ವಿಳೆದೆಲೆ ಇಟ್ಟು ಮಧ್ಯೆ ನಿಂಬೆಹಣ್ಣು ಇಟ್ಟು ಮುಂದ್ಗಡೆ 2 ದೀಪ ಹಚ್ಚೋದಕ್ಕೆ ಅಂತೇಳಿ. ಆಮೇಲೆ ಎಕ್ಕೆ ಹೂವು, ಆಮೇಲೆ ಗರಿಕೆ ಅಂತ ನಾವು ಮರೆಯೋ ಹಾಗೆ ಇಲ್ಲ, ಗರಿಕೆ ಇಡ್ಲೇಬೇಕಾಗುತ್ತದೆ. 21 ತುಪ್ಪದ ದೀಪವನ್ನು ನೋಡಿ, ನಿಮಗೆ ಈ ಒಂದು ದೀಪದ ಬಗ್ಗೆ ನಿಮಗೆ ತುಂಬಾ ಬಾರಿ ತಿಳಿಸ್ಕೊಟ್ಟಿದ್ದೇನೆ. ಆ ಪ್ಲೇಟಿನ ರೀತಿಯಲ್ಲಿ ಇರುತ್ತೆ, ಅದು ಪ್ರತಿ ಒಂದು ಶಾಪಲ್ಲೂ ಸಿಗುತ್ತೆ. ನೀವು ತೆಗೆದುಕೊಂಡ್ಬಂದು ಇಟ್ಕೊಂಡ್ಬಿಟ್ರೆ 16 ದೀಪನ ನಾವು ಗೌರಿ ಹಬ್ಬಕ್ಕೆ ಹಚ್ಬೋದು. ಹಾಗೆ 21 ದೀಪ ಸಿದ್ಧತೆ ಮಾಡಿಕೊಂಡು ನೀವು ಗಣೇಶನ ಹಬ್ಬಕ್ಕೆ ಹಚ್ಬೋದು. ಈ ರೀತಿಯ ಸಿದ್ಧತೆ ಮಾಡ್ಕೋಬೋದು. ಹಾಗೆ ಧೂಪ, ಆಮೇಲೆ ಗೆಜ್ಜೆ ವಸ್ತ್ರ ಅಂತ ಬಂದಾಗ 21 ಎಳೆ ಗೆಜ್ಜೆ ವಸ್ತ್ರವನ್ನು ಸಿದ್ಧತೆ ಮಾಡ್ಕೊಳ್ಳಿ. ಕಾಯಿ ಆದಷ್ಟು 2 ಇಲ್ಲ 4 ಕಾಯಿಯನ್ನು ಸಿದ್ಧತೆ ಮಾಡ್ಕೊಳ್ಳಿ. ಕಳಸವನ್ನು ನೀವು 4 ಬಾರಿ ಬೆಳಗ್ಬೇಕಾಗುತ್ತದೆ. ಗಣೇಶನ ತಂದ ತಕ್ಷಣ ಬೆಳಗ್ಬೇಕಾಗುತ್ತದೆ. ಆಮೇಲೆ ಮಂಗಳಾರತಿ ಮಾಡಿದ ಮೇಲೆ ಬೆಳಗ್ಬೇಕಾಗುತ್ತದೆ. ಮತ್ತೆ ಸಂಜೆ ಸಮಯ ದೀಪ ಹಚ್ಚಿದ ಸಮಯದಲ್ಲಿ ಕೂಡ ನೀವು ಆರತಿಯನ್ನು ಬೆಳಗಿ, ಆಮೇಲೆ ಒಂದು ವಿಸರ್ಜನೆ ಸಮಯದಲ್ಲೂ ಕೂಡ ನೀವು ಕಳಸವನ್ನು ಬೆಳಗ್ಬೇಕಾಗುತ್ತದೆ. 4 ಬಾರಿ ಕಳಸವನ್ನು ಬೆಳಗಬೇಕು. ಕೆಂಪಾರತಿ ಮಾತ್ರ ಗಣೇಶನ ವಿಸರ್ಜನೆ ಮಾಡುವಂತ ಸಮಯದಲ್ಲಿ ನೀವು ಒಂದು ಕೆಂಪಾರತಿಯನ್ನು ಮಾಡಬೇಕಾಗುತ್ತದೆ. ಆಮೇಲೆ ಇದಿಷ್ಟು ಎಲೆ ಅಡಿಕೆ. ನೀವು ಇನ್ನು ಆಮೇಲೆ ನೀವು ಯಾರಿಗಾರ ಮುತ್ತೈದೆ ಕುಂಕುಮ ಕರಿತಾ ಇದ್ರೆ ಅವರಿಗೆ ಏನೇನೆಲ್ಲ ಬೇಕು ನೀವು ಅದನ್ನ ಸಿದ್ಧತೆ ಮಾಡ್ಕೋಬೋದು. ಗಣೇಶನಿಗೆ ಪ್ರಿಯವಾದ ಗರಿಕೆ ಅಥವಾ ಕೆಂಪು ಹೂಗಳು, ದಾಸವಾಳ ಆಗಿರ್ಬೋದು, ಗುಲಾಬಿ ಆಗಿರ್ಬೋದು, ನೀವು ಗಣೇಶನಿಗೆ ಕೆಂಪು ಹೂವು ಸಿದ್ಧತೆ ಮಾಡ್ಕೊಳ್ಳಿ. ವ್ರತದ ದಾರವನ್ನು ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಅದರ ಜೊತೆಯಲ್ಲಿ ನಾವು ಒಂದು ಎಕ್ಕದ ಹೂವು, ಆಮೇಲೆ ತುಂಬೆ ಹೂವು ತುಂಬಾನೇ ಒಳ್ಳೇದು. ತುಂಬೆ ಹೂವು ಸಿಕ್ಕರೆ ಅದನ್ನು ತೆಗೆದುಕೊಳ್ಳಿ, ದತುರ ಹೂವು ಸಿಕ್ಕರೆ ಅದನ್ನು ತೆಗೆದುಕೊಳ್ಳಿ. ಈ ರೀತಿಯಾಗಿ ನಿಮ್ಗೆ ಏನೆಲ್ಲ ಸಾಧ್ಯತೆಗಳು ಇರುತ್ತೋ ಅವೆಲ್ಲ ಹೂವಿಂದ ನೀವು ಅಲಂಕಾರ ಮಾಡ್ಬೋದು. ಗಣೇಶನಿಗೆ ಆಡಂಬರ ಬೇಡ, ಸರಳವಾಗಿ ಪೂಜೆ ಮಾಡ್ಕೊಳ್ಳಿ. ಆಮೇಲೆ ಒಂದು ವಸ್ತ್ರ ಅಂತೂ ಮರೆಯೋ ಹಾಗೆ ಇಲ್ಲ, ಗಣೇಶನಿಗೆ ಒಂದು ವಸ್ತ್ರ ಇರಲೇಬೇಕಾಗುತ್ತದೆ. ಆಮೇಲೆ ಇದರಲ್ಲಿ ಒಂದು ಬಿಳಿಯ ಬಟ್ಟೆ ಇಟ್ಟು ತಿಳಿಸ್ಕೊಟ್ಟಿಲ್ಲ, 1 ಮೀಟರ್ ಅಷ್ಟು ಬಿಳಿಯ ಬಟ್ಟೆ ತಂದಿಟ್ಕೊಳ್ಳಿ. ಅದು ಒಂದ್ಸರಿ ನೀವು ತೆಗೆದುಕೊಂಡು ಬಂದು ಇಟ್ಕೊಂಡ್ಬಿಟ್ರೆ ನಿಮಗೆ ತುಂಬಾ ವರ್ಷಗಳಾಗುತ್ತೆ, ತೆಗೆದಿಟ್ಕೊಂಡು ನೀವು ಉಪಯೋಗಿಸ್ಕೋಬೋದು. ಯಾಕೆ ಬಿಳಿಯ ಬಟ್ಟೆ ಅಂತ ಅಂದ್ರೆ, ನಾವು ಗಣೇಶನ ಕಳಿಸ್ಕೊಡ್ಬೇಕಾದ್ರೆ ನಾವು ಬುತ್ತಿಯನ್ನು ಕಟ್ಟಿ ಕಳಿಸ್ಕೊಡ್ಬೇಕಾಗುತ್ತೆ. ಆಗ ನಮಗೆ ಹೊಸದಾದ ಒಂದು ವಸ್ತ್ರವನ್ನು ನಾವು ಸಿದ್ಧತೆ ಮಾಡ್ಕೋಬೇಕು. ಹಾಗಾಗಿ ಒಂದು ಅರ್ಧ ಮೀಟರ್ ಆದ್ರೂ ಸರಿನೇ ನೀವು ತೆಗೆದುಕೊಂಡು ಬಂದು ಇಟ್ಕೊಂಡ್ಬಿಡಿ ಬಟ್ಟೆನೆ, ಬಿಳಿ ಬಟ್ಟೆ ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಇದಿಷ್ಟು ನೀವು ಸಿದ್ಧತೆಗಳು, 5 ರೀತಿಯ ಹಣ್ಣುಗಳು, ಇದಿಷ್ಟು ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆ ಪೂಜಾ ವಿಧಾನವನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ತುಂಬ ಸರಳವಾಗಿ ಪೂಜಾ ವಿಧಾನವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಮನೆಯಲ್ಲಿ ಯಾವ ರೀತಿ ಮಾಡಬೇಕು ಅಥವಾ ಗಣೇಶನ ನೀವು ಮಣ್ಣಿನ ಗಣೇಶನ ತೆಗೆದುಕೊಂಡು ಬಂದು ಇಟ್ಕೊಂಡಾಗ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಪೂರ್ವ ಸಿದ್ಧತೆ ಆಗಿರ್ಬೋದು, ಹಾಗೆ ಗಣೇಶನನ್ನು ತರುವ ವಿಧಾನ ಆಗಿರ್ಬೋದು, ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನೆಲ್ಲದ್ರ ಬಗ್ಗೆನೂ ಕೊಟ್ಟಿದ್ದೇನೆ. ಸೊ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.